ಸ್ನೇಹಿತರೆ, ಶ್ರೀಮಂತರು ಶ್ರೀಮಂತರಾಗ್ತಾನೇ ಹೋಗ್ತಾರೆ. 1 ಕೋಟಿ ಇರೋನು 10 ಕೋಟಿ, 10 ಕೋಟಿ ಇರೋನು 100 ಕೋಟಿ, 100 ಕೋಟಿ ಇರೋನು 1000 ಕೋಟಿ, 1000 ಕೋಟಿ ಇರೋನು 10,000 ಕೋಟಿ, 10,000 ಕೋಟಿ ಇರೋನು ಲಕ್ಷ ಕೋಟಿ. ಈ ರೀತಿ ಶ್ರೀಮಂತರು ಶ್ರೀಮಂತರಾಗಿ ಬೆಳೀತಾನೇ ಇರ್ತಾರೆ. ಬಡವರು ಬಡವರಾಗಿಯೇ ಉಳಿದಿರ್ತಾರೆ, ಮಧ್ಯಮ ವರ್ಗದವ್ರು ಮಧ್ಯಮ ವರ್ಗದಾಗಿಯೇ ಉಳಿದ್ಬಿಡ್ತಾರೆ. ಇವ್ರು ಯಾಕೆ ಬೆಳೆಯೋದಿಲ್ಲ ಅಂತಂದರೆ, everything is a mind set. Rich mind set, poor mind set. ಶ್ರೀಮಂತರು ಅವರೆಲ್ಲ ಸಾಮ್ರಾಜ್ಯವನ್ನು ಕಳೆದು ಬರಿಗಾಲಲ್ಲಿ 1 ರೂಪಾಯಿ ದುಡ್ಡಿಲ್ಲ, 1 ಪೈಸಾ ದುಡ್ಡಿಲ್ಲ, ಅಲ್ಲಿಗೆ ಬಂದರು ಮತ್ತೆ ಅವರು 5 ವರ್ಷದಲ್ಲಿ ಮತ್ತೆ ಶ್ರೀಮಂತರಾಗ್ತಾರೆ. ಆದರೆ ಈ ಪೂರ್ ಮೈಂಡ್ ಸೆಟ್, ಬಡತನದ ಮನಸ್ಥಿತಿ ಉಳ್ಳಂಥವ್ರು, ಇವರಿಗೆ ನೀವು ಶ್ರೀಮಂತಿಕೆ ಬಂದರು, ಲಾಟ್ರಿ ಹೊಡೆದು 1 ಕೋಟಿ ಸಿಕ್ಕಿದ್ರು, ಅವ್ರಿಗೇನಾದರೂ ನಿಧಿ ಸಿಕ್ಕಿದ್ರು, ಅವ್ರಿಗೇನೋ ಪೂರ್ವಜರ ಆಸ್ತಿ ಪಾಸ್ತಿ ಸಿಕ್ಕಿದ್ರು, ಒಂದು 3 ವರ್ಷದಲ್ಲಿ 5 ವರ್ಷದಲ್ಲಿ ಮತ್ತೆ ತಿರ್ಗಾ ಝೀರೋಗೆ ಬಂದ್ಬಿಡ್ತಾರೆ. ಕಾರಣ ಏನು ಅಂತಂದರೆ, ಅವ್ರಿಗೆ ದುಡ್ಡು ಮಾಡೋದು ಗೊತ್ತು, ಪೂರ್ ಮೈಂಡ್ ಸೆಟ್ ಅವ್ರಿಗೆ ದುಡ್ಡು ಕಳ್ಕೊಳ್ಳೋದು ಗೊತ್ತು, ಖರ್ಚು ಮಾಡೋದು ಗೊತ್ತು, ಝೀರೋ ಲೆವೆಲ್ ಹೇಗಾಗೋದು ಅಂತ ಚೆನ್ನಾಗಿ ಗೊತ್ತು. ಆದ್ದರಿಂದ everything is a mind set, rich mind set, poor mind set. ನೀನು ಯಾವ ರೀತಿ ಆಲೋಚನೆ ಮಾಡ್ತಾ ಇದೆಯಾ, ಇದೇ ನಿನ್ನ ಜೀವನದ ಸ್ಥಿತಿಗತಿಯನ್ನು ನಿರ್ಮಿಸೋದು, ಸೃಷ್ಟಿಸೋದು, ರೂಪಿಸೋದು. ಆದ್ದರಿಂದ ನೀನು ಥಿಂಕ್ ಮಾಡ್ತಾ ಇರೋದು ರಿಚ್ ಮೈಂಡ್ ಸೆಟ್ಟಾ, ಪೂರ್ ಮೈಂಡ್ ಸೆಟ್ಟಾ, ಅದನ್ನು ನಿನಗೆ ನೀನೇ ಕೇಳ್ಕೊ. ಅಲ್ಲಿಂದ ಇಲ್ಲಿಗೆ ಬೇಕಾದ್ರೂ ಬರಬಹುದು, ಇಲ್ಲಿಂದ ಅಲ್ಲಿಗೆ ಬೇಕಾದರೂ ಹೋಗಬಹುದು. ಅದು ನಿನ್ನ ಒಂದು ಬುದ್ಧಿವಂತಿಕೆಯ ಲಕ್ಷಣ. ನಿನಗೆ ಎಷ್ಟು ಬುದ್ಧಿ ಇದೆ, ಎಷ್ಟು ಜ್ಞಾನ ಇದೆ, ಅದರ ಮೇಲೆ ನೀನು ರಿಚ್ ಮೈಂಡ್ ಸೆಟ್ ಕಡೆಗೆ ಹೋಗಬಹುದು. ಅಥವಾ ಮುಂದೂಡುವಂತಹ ದರಿದ್ರ ಕಲೆ ಅಥವಾ ನಿನಗೆ ನೆಪ ಹೇಳುವಂತಹ ಕಾಯಿಲೆಗಳಿದ್ದರೆ ಖಂಡಿತವಾಗ್ಲೂ ನೀನು ಪೂರ್ ಮೈಂಡ್ ಸೆಟ್ ಕಡೆಗೆ ಸಾಗಬಹುದು.